ಸ್ನೇಹಿತರೆ, ತ್ರಿಭಾಷ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಭಾರತದ ಸೇನಾ ಶಕ್ತಿಯ ಬಗ್ಗೆ, ಆಯುಧಗಳ ಶಕ್ತಿಯ ಬಗ್ಗೆ ಪ್ರಪಂಚ ಏನ್ ಹೇಳ್ತಿವೆ ಅನ್ನುವ ಪರಿವೇ ಇಲ್ಲದ ಕೆಲವರು ಯುದ್ಧ ನಿಲ್ಲಿಸಿದ್ದು ದೊಡ್ಡಣ್ಣ ಟ್ರಂಪು ಎಂಬ ಸುದ್ದಿ ಹರಿದಾಡುತ್ತಿರುವ ಹೊತ್ತಲ್ಲೇ ಯುದ್ಧ ನಿಂತಿದ್ದು ಅಮೆರಿಕದಿಂದ ಅಲ್ಲ, ಭಾರತ ನಿರ್ಮಾಣ ಮಾಡಿದ ರೇಡಿಯೇಷನ್ ನಿಂದ ಅನ್ನುವ ವಿಚಾರ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ. ಸಾಕಷ್ಟು ವಿದೇಶಿ ವಿಶ್ಲೇಷಕರು, ರಕ್ಷಣಾ ತಜ್ಞರು ಪಾಕಿಸ್ತಾನದಿಂದ ಕೇಳಿ ಬರ್ತಾ ಇರುವ ಲೀಕೇಜ್ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಅಲ್ಲಿ ರೇಡಿಯೇಷನ್ ಆಗೋ ಹಾಗೆ ಮಾಡಿರೋದು ಭಾರತದ ಬತ್ತಳಿಕೆಯಲ್ಲಿರುವ ಒಂದು ಬ್ರಹ್ಮಾಸ್ತ್ರ. ಸ್ನೇಹಿತರೆ, ಇದು ಬಳಕೆ ಆಗೋದಕ್ಕೆ ಮೊದಲೇ ಜಗತ್ತಿನ ಗಮನ ಸೆಳೆದ ಆಯುಧ. ಇದರ ರಹಸ್ಯವನ್ನು ಕದಿಬೇಕು ಅಂತ ಪಾಪಿ ಪಾಕಿಸ್ತಾನ, ಚೈನಾಗಳು ಮಾಡಿದ ಪ್ರಯತ್ನಗಳು ಕಡಿಮೆಯೇನೂ ಇಲ್ಲ. ಕೆಲವು ಸೇನಾಧಿಕಾರಿಗಳನ್ನ ಹನಿ ಟ್ರ್ಯಾಪ್ ಮಾಡುವ ಪ್ರಯತ್ನಗಳು ನಡೀತು. ಅದರಿಂದ ಅವರನ್ನ ಬ್ಲಾಕ್ ಮೇಲ್ ಮಾಡುವುದರ ಮೂಲಕ ಒಂದಷ್ಟು ವಿಚಾರಗಳನ್ನ ತಿಳಿದುಕೊಳ್ಳುವುದಕ್ಕೆ ಪಾಕಿಸ್ತಾನ ಪ್ರಯತ್ನ ಕೂಡ ಪಡ್ತು. ಅದರಲ್ಲಿ ಅಧಿಕಾರಿಯೊಬ್ಬ ಟ್ರ್ಯಾಪ್ ಕೂಡ ಆಗಿದ್ದ. ಅದರಿಂದ ಅವರಿಗೆ ಸ್ವಲ್ಪ ಮಾಹಿತಿ ಕೂಡ ಸಿಕ್ಕಿರಬಹುದು. ಆ ಮಾಹಿತಿಯಿಂದ ಅವರಿಗೆ ಯಾವ ಪ್ರಯೋಜನ ಕೂಡ ಆಗಿಲ್ಲ. ಯಾಕೆ ಅಂದ್ರೆ ಅವರು ಟ್ರ್ಯಾಪ್ ಮಾಡಿದವನಿಗೆ ಈ ಬ್ರಹ್ಮಾಸ್ತ್ರದ ಬಗ್ಗೆ ಹೆಚ್ಚು ಮಾಹಿತಿ ಏನೂ ಇರಲಿಲ್ಲ. ಇವತ್ತು ಇದೇ ಬ್ರಹ್ಮಾಸ್ತ್ರವೇ ಪಾಕಿಸ್ತಾನದ ನಡ ಮುರಿದಿದ್ದು, ಇದೇ ಬ್ರಹ್ಮಾಸ್ತ್ರವೇ ಪಾಕಿಸ್ತಾನದ ಒಂದೇ ಒಂದು ಯುದ್ಧ ವಿಮಾನವನ್ನು ಆಕಾಶಕ್ಕೆ ಹಾರದ ಹಾಗೆ ಮಾಡಿರೋದು. ಇದರ ಹೆಸರೇ BRHMOS. ಹಾಗಾದರೆ ಇದರ ನಿರ್ಮಾಣ ಹೇಗಾಯ್ತು ಮತ್ತು ಈ ಅಸ್ತ್ರಕ್ಕೆ BRHMOS ಎಂಬ ಹೆಸರು ಹೇಗೆ ಬಂತು ಅನ್ನೋದನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ಅವತ್ತು ಮಾರ್ಚ್ 9, 2022ರಂದು ರಾಜಸ್ಥಾನದ ಸೇನಾ ನೆಲೆಯಲ್ಲಿ ಇದ್ದ BRHMOS ಮಿಸೈಲ್ ಒಂದು ಇದ್ದಕ್ಕಿದ್ದ ಹಾಗೆ ಮಿಸ್ಫೈರ್ ಆಯ್ತು. ಅದರ ಉಸ್ತುವಾರಿಯನ್ನು ನೋಡ್ಕೊಳ್ತಾ ಇದ್ದ ಅಧಿಕಾರಿ ಒಬ್ಬರನ್ನ ಭಾರತ ಅಮಾನತು ಕೂಡ ಮಾಡ್ತು. ಆದ್ರೆ ಅವತ್ತು ಮಿಸ್ಫೈರ್ ಆಯ್ತಲ್ಲ BRHMOS ಮಿಸೈಲ್, ಅದು ಸೀದಾ ಹೋಗಿ ಬಿದ್ದದ್ದು ಪಾಕಿಸ್ತಾನದ ನೆಲದ ಮೇಲೆ. ಇಲ್ಲಿ ತಮಾಷೆ ಏನಂದ್ರೆ, ಭಾರತದ ಕಡೆಯಿಂದ ಒಂದು ಮಿಸೈಲ್ ಬಂದು ನಮ್ಮ ನೆಲದ ಮೇಲೆ ಬಿದ್ದಿದೆ ಎಂಬುದು ಪಾಕಿಸ್ತಾನಿ ರಡಾರ್ಗಳಿಗೆ ಗೊತ್ತೇ ಇರಲಿಲ್ಲ ಹಾಗೂ ಅವರ ಏರ್ ಫೋರ್ಸ್ಗೆ ವಿಷಯನೇ ಗೊತ್ತಿರಲಿಲ್ಲ. ಭಾರತ ಏನಾದ್ರೂ ಅವತ್ತು ಸುಮ್ಮನೆ ಇದ್ದು ಬಿಟ್ಟಿದ್ರೆ ಸಾಮಾನ್ಯವಾಗಿ ಪಾಕಿಗಳಿಗೆ ಅದು ಗೊತ್ತಾಗ್ತಾನೆ ಇರ್ಲಿಲ್ವೇನೋ. ಆದ್ರೆ ಭಾರತದಂತ ದೇಶ ಯಾವತ್ತಿಗೂ ಬೇಜವಾಬ್ದಾರಿತನದಿಂದ ವರ್ತಿಸೋದಿಲ್ಲ. ಹೀಗಾಗಿ ಭಾರತ ಪ್ರಾಮಾಣಿಕವಾಗಿ ಪಾಕಿಸ್ತಾನಕ್ಕೆ ಕರೆ ಮಾಡಿ, ನಮ್ಮ BRHMOS ಮಿಸೈಲ್ ಒಂದು ಮಿಸ್ಫೈರ್ ಆಗಿದೆ, ಅದು ಸೀದಾ ನಿಮ್ಮ ನೆಲದ ಮೇಲೆ ಬಿದ್ದಿದೆ, ಅದು ಇಂಥ ಜಾಗದಲ್ಲೇ ಬಿದ್ದಿರಬೇಕು ಹಾಗೂ ಅದರಲ್ಲಿ ಯಾವುದೇ war ಹೆಡ್ಗಳಿಲ್ಲ, ಅದರಿಂದ ನಿಮಗೆ ಯಾವುದೇ ಅಪಾಯಗಳಿಲ್ಲ ಎನ್ನುವ ವಿಚಾರವನ್ನ ಭಾರತವೇ ತಿಳಿಸ. ಆಗ ಎಚ್ಚರವಾದ ಪಾಕಿಗಳು ಎದ್ರು ಬಾಯ್ ಬಡ್ಕೊಂಡ್ರು, ಭಾರತ ಬೇಕಂತಲೇ ನಮ್ಮ ಮೇಲೆ BRHMOS ಮಿಸೈಲ್ ಹಾಕಿದೆ ಅಂತ ಹೇಳ್ತು. ಇಷ್ಟಾಗ ಹೊತ್ತಿಗೆ ಈ ಮಿಸ್ಫೈರ್ ನಿಂದ BRHMOS ಬಗ್ಗೆ ಜಗತ್ತು ಮತ್ತೆ ಅಚ್ಚರಿಯ ಕಣ್ಣುಗಳಿಂದ ನೋಡೋ ಹಾಗೆ ಮಾಡ್ತು. ಅಮೆರಿಕದ ರಡಾರ್ಗಳು, ಚೈನಾದ ಏರ್ ಡಿಫೆನ್ಸ್ ಹೊಂದಿರುವ ಪಾಕಿಸ್ತಾನಕ್ಕೆ ಈ ಮಿಸೈಲ್ ಅನ್ನ ಇಂಟರ್ಸೆಪ್ಟ್ ಮಾಡೋದಕ್ಕೆ ಆಗಿಲ್ಲ ಅನ್ನೋದು ಬ್ರಹ್ಮೋಸ್ನ ಶಕ್ತಿ ಇನ್ನೊಮ್ಮೆ ಸಾಬೀತು ಮಾಡುವ ಹಾಗೆ ಆಯ್ತು. ಫಿಲಿಪೀನ್ಸ್ ಕಡೆಯಿಂದ ಬ್ರಹ್ಮೋಸ್ಗೆ ಬೇಡಿಕೆ ಬಂತು. ಮಾರಾಟ ಮಾಡೋದಕ್ಕೆ ರಷ್ಯಾದ ಒಪ್ಪಿಗೆ ಬೇಕಿತ್ತು. ರಷ್ಯಾನು ಒಪ್ಕೊಳ್ತು. ಭಾರತ ಫಿಲಿಪೀನ್ಸ್ ನಡುವೆ ವ್ಯಾಪಾರ ಒಪ್ಪಂದ ಆಯ್ತು. ಆದ್ರೆ ಪಾಕಿಸ್ತಾನ ಮತ್ತು ಚೈನಾಗಳು ಇವೆಯಲ್ಲ, ಅವರಿಬ್ಬರಿಗೂ ಬ್ರಹ್ಮೋಸ್ನಿಂದಾಗಿ ಆತಂಕ ಶುರುವಾಗಿತ್ತು. ಹೀಗಾಗಿನೇ ಹೇಗಾದ್ರೂ ಮಾಡಿ ಬ್ರಹ್ಮೋಸ್ನ ಟೆಕ್ನಾಲಜಿಯನ್ನ ಕದಿಬೇಕು ಅಂತ ಅನ್ಕೊಂಡ್ರು. ಹೀಗೆ ಪಾಕಿಸ್ತಾನ ತನ್ನಲ್ಲಿರುವ ಸುಂದರಿಯರಿಂದ ಹನಿ ಟ್ರ್ಯಾಪ್ ಮಾಡೋದಕ್ಕೆ ಶುರು ಮಾಡ್ತು. ಇದರಿಂದ ಒಬ್ಬ ಅಧಿಕಾರಿ ಕೂಡ ಹನಿ ಟ್ರ್ಯಾಪ್ಗೆ ಒಳಗಾದ್ರು. ಆದ್ರೆ ಇಲ್ಲಿ ಅವರಿಗೆ ಹೆಚ್ಚಿನ ಮಾಹಿತಿ ಏನು ಸಿಗ್ಲಿಲ್ಲ. ಹೀಗಾಗಿನೇ BRHMOS ಹೆಸರು ಕೇಳಿದ ಕೂಡಲೇ ಎರಡು ದೇಶಗಳು ಕೂಡ ನಿದ್ದೆಯಲ್ಲೂ ಕೂಡ ಬೆಚ್ಚಿ ಬೀಳುವ ಹಾಗೆ ಆಯ್ತು. ಬಾಯಿ ಬಿಟ್ರೆ ನ್ಯೂಕ್ಲಿಯರ್ ಬಾಂಬು ನ್ಯೂಕ್ಲಿಯರ್ ಬಾಂಬು ಅಂತ ಹಲುಬುವ ಪಾಕಿಸ್ತಾನದ ಅಣ್ವಸ್ತ್ರದ ಪರಾಕ್ರಮವನ್ನ ಇದೇ ಬ್ರಹ್ಮೋಸು ಇವತ್ತು ಬಯಲು ಮಾಡ್ತಾ ಇದೆ. ಹಾಗೂ ನಿಮ್ಮ ದೇಶದ ಒಳಗೆ ನುಗ್ಗಿ ಎಲ್ಲಿ ಬೇಕಾದರೂ ಹೊಡಿತೀವಿ ಅನ್ನೋ ವಿಚಾರವನ್ನ ಪಾಕಿಗಳಿಗೆ BRHMOS ಕೊಡ್ತಾ ಇದೆ. ಗೆಳೆಯರೇ, ಅವತ್ತು ಜೂನ್ 12, 2001 ಬ್ರಹ್ಮೋಸ್ನ ಮೊದಲ ಪರೀಕ್ಷಾರ್ಥ ಉಡಾವಣೆ ನಡೀತು. ಅದರಲ್ಲಿ ಭಾರತ ಯಶಸ್ವಿ ಕೂಡ ಆಯ್ತು. ಅದಾದ ನಂತರ ಅವತ್ತಿನ ಇಲ್ಲಿವರೆಗೂ ಭಾರತ ಬ್ರಹ್ಮೋಸ್ನ ಸಾಕಷ್ಟು ಬಾರಿ ಪರೀಕ್ಷೆ ನಡೆಸಿದೆ ಹಾಗೂ ಯಾವುದೇ ಸಂದರ್ಭದಲ್ಲೂ ಕೂಡ ಇದನ್ನ ಶತ್ರು ರಾಷ್ಟ್ರಗಳ ಮೇಲೆ ಬಳಸುವುದಕ್ಕೆ ಹೋಗಿರಲಿಲ್ಲ. ಇನ್ನು ಈ BRHMOS ಅನ್ನ ಭಾರತ ರಷ್ಯಾದ ಸಹಭಾಗಿತ್ವದಲ್ಲಿ ನಿರ್ಮಾಣ ಮಾಡಿದೆ ಹಾಗೂ ಇದರ ಹೆಸರಿನಲ್ಲಿ ಎರಡು ದೇಶಗಳು ಎರಡು ನದಿಗಳ ಹೆಸರನ್ನು ಜೋಡಿಸಿ ಇಟ್ಟಿದ್ದಾರೆ. ಭಾರತದ ಬ್ರಹ್ಮಪುತ್ರ ನದಿಯ ಮೊದಲ 4 ಇಂಗ್ಲಿಷ್ ಅಕ್ಷರಗಳು ಹಾಗೂ ರಷ್ಯಾದ ಮಾಸ್ಕೋವಾ ನದಿಯ ಮೊದಲ 3 ಅಕ್ಷರಗಳನ್ನು ಸೇರಿಸಿ ಇದಕ್ಕೆ BRHMOS ಎಂಬ ಹೆಸರನ್ನು ಇಡಲಾಯಿತು. ಈ ಶಕ್ತಿಶಾಲಿ ಮಿಸೈಲ್ ಅನ್ನು ಭಾರತ ನೆಲ, ಜಲ, ಆಕಾಶ ಹೀಗೆ ಎಲ್ಲಿಂದ ಬೇಕಾದರೂ ಉಡಾಯಿಸಬಲ್ಲ ಎಲ್ಲಾ ಮಾದರಿಯನ್ನು ತಯಾರು ಮಾಡಿಟ್ಟುಕೊಂಡಿದೆ. ಗೆಳೆಯರೆ, BRHMOS ತಯಾರಿ ಶುರುವಾಗಿದ್ದು 1980ರ ದಶಕದಲ್ಲಿ. ಸೋವಿಯತ್ ಯೂನಿಯನ್ ಭಾಗಗಳಾಗುತ್ತಿದ್ದ ಸಂದರ್ಭದಲ್ಲಿ ಭಾರತದಲ್ಲಿ ಅಣ್ವಸ್ತ್ರ ಪರೀಕ್ಷೆ ನಡೀತು. ಆದರೆ ಆ ಅಣ್ವಸ್ತ್ರ ಸಿಡಿತಲೆಗಳನ್ನು ಹೊತ್ತು ಸಾಗೋದಕ್ಕೆ ಒಂದು ಬಲಿಷ್ಠ ಕ್ಷಿಪಣಿ ಬೇಕಲ್ಲ. ಹೀಗಾಗಿ ಅಂತಹ ಒಂದು ಕ್ಷಿಪಣಿ ನಿರ್ಮಾಣಕ್ಕಾಗಿ ನಮ್ಮ ಹೆಮ್ಮೆಯ ಮಿಸೈಲ್ ಮ್ಯಾನ್ APJ Abdul Kalam ನೇತೃತ್ವದಲ್ಲಿ Bharat integrated guided missile developed programme ಅನ್ನ ಶುರು ಮಾಡಿತು. ಅವತ್ತು ಅಗ್ನಿ ಸೀರೀಸ್ ನ ನ್ಯೂಕ್ಲಿಯರ್ ಕೇಪಬಲ್ ಬ್ಯಾಲಿಸ್ಟಿಕ್ ಮಿಸೈಲ್ಗಳ ತಯಾರಿಕೆಗೆ ಅನ್ವೇಷಣೆಗಳು ಆರಂಭ ಆಯಿತು. ಅದರಿಂದ ನಮಗೆ ಸಾಕಷ್ಟು ಬ್ಯಾಲಿಸ್ಟಿಕ್ ಮತ್ತು ಸೂಪರ್ಸಾನಿಕ್ ಮಿಸೈಲ್ಗಳನ್ನ ಒದಗಿಸಿಕೊಡ್ತು. ಆಕಾಶ್, ಪೃಥ್ವಿ, ನಾಗ್ ಮುಂತಾದ ಕ್ಷಿಪಣಿಗಳನ್ನ ಇದೇ ಪ್ರೋಗ್ರಾಂನ ಅಡಿಯಲ್ಲಿ ಅಭಿವೃದ್ಧಿಪಡಿಸಲಾಯಿತು. ಹೀಗಿರುವಾಗಲೇ 1991ರಲ್ಲಿ ಗಲ್ಫ್ ಯುದ್ಧ ನಡೀತು. ಅವತ್ತು ಆ ಯುದ್ಧದಲ್ಲಿ ಬಳಕೆಯಾದ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ಗಳು APJ Abdul Kalam ರವರ ಗಮನವನ್ನು ಸೆಳೆತು. ಆ ಮಿಸೈಲ್ಗಳನ್ನ ನಾವು ಕೂಡ ತಯಾರಿ ಮಾಡ್ಕೊಳ್ಬೇಕು ಅಂತ ಅವರಿಗೆ ಅನಿಸ್ತು. ಹೀಗಾಗಿನೇ ಅವರು ಭಾರತ ಸರ್ಕಾರಕ್ಕೆ ನಿರಂತರವಾಗಿ ಈ ಮಿಸೈಲ್ಗಳ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಶುರು ಮಾಡಿದರು. ಇವರ ಈ ಪ್ರಯತ್ನದ ಭಾಗವಾಗಿ 1998ರ ಫೆಬ್ರವರಿಯಲ್ಲಿ ಭಾರತ ಮತ್ತು ರಷ್ಯಾದ ನಡುವೆ ಇಂಟರ್ ಗವರ್ನಮೆಂಟ್ ಒಪ್ಪಂದ ಆಯಿತು. ಅವತ್ತಿಗೆ ಭಾರತದ DRDOನ ಮುಖ್ಯಸ್ಥರಾಗಿದ್ದ ಡಾಕ್ಟರ್ APJ Abdul Kalam ಹಾಗೂ ರಷ್ಯಾದ ಅವತ್ತಿನ ರಕ್ಷಣಾ ಉಪಸಚಿವ ಮಿಖೆಲೋ ಈ ಒಪ್ಪಂದಕ್ಕೆ ಸಹಿಯನ್ನು ಹಾಕಿದರು. ಭಾರತದಲ್ಲಿ ಬ್ರಹ್ಮೋಸ್ನ ತಯಾರಿಕೆ ಶುರುವಾಯಿತು. ಆಗ್ಲೇ ಹೇಳಿದ ಹಾಗೆ ಈ ದೇಶಗಳ ನದಿಗಳ ಹೆಸರನ್ನು ಜೋಡಿಸಿ ಈ ಮಿಸೈಲ್ಗೆ ಹೆಸರನ್ನು ಇಡಲಾಯಿತು. ಈ ಮಿಸೈಲ್ಗಳ ತಯಾರಿಕೆಗೆ ಅಂತಲೇ BRHMOS ಏರೋಸ್ಪೇಸ್ ಎಂಬ ಕಂಪನಿ ಶುರುವಾಯಿತು. ಅದರಲ್ಲಿ ಭಾರತ 50.5% ಶೇರ್ ಅನ್ನು ಹೊಂದಿದ್ರೆ ರಷ್ಯಾ 49.5% ಶೇರ್ ಅನ್ನು ಹೊಂದಿದೆ. ಈ ಸಂಸ್ಥೆಯ ಮೂಲಕ ಒಂದು supersonic high precision cruise missile ನ ವಿನ್ಯಾಸ, ಅಭಿವೃದ್ಧಿ ಮತ್ತು ಅದನ್ನು ನಿರ್ಮಿಸುವ ಜವಾಬ್ದಾರಿಯನ್ನು BRHMOS ಏರೋಸ್ಪೇಸ್ ಹೊತ್ಕೊಳ್ತು. 2001ರಲ್ಲಿ ಮೊದಲ BRHMOS ತಯಾರಿ ಆಯಿತು. ಹಾಗೂ ಈ BRHMOS ಮಿಸೈಲ್ ಏನಿದೆ ಇದು ಎರಡು ಹಂತದ ಸಾಲಿಡ್ ಪ್ರೊಪೆಲೆಂಟ್ ಬೂಸ್ಟರ್ ಇಂಜಿನ್ ಅನ್ನು ಹೊಂದಿದೆ. ಮೊದಲ ಹಂತದಲ್ಲಿ ಇದರ ಎಂಜಿನ್ ಬ್ರಹ್ಮೋಸ್ನ ವೇಗವನ್ನು ಶಬ್ದದ ವೇಗಕ್ಕಿಂತ ಹೆಚ್ಚು ಮಾಡುತ್ತೆ ಮತ್ತು ಮೊದಲ ಹಂತ ಕೆಳಗೆ ಬೀಳುತ್ತೆ. ಇನ್ನು ಎರಡನೇ ಹಂತದಲ್ಲಿ ಲಿಕ್ವಿಡ್ ರ್ಯಾಮ್ಜೆಟ್ ಎಂಜಿನ್ ಅನ್ನು ಬಳಸಿದ್ದಾರೆ. ಈ ಎಂಜಿನ್ ಶಬ್ದದ ವೇಗಕ್ಕಿಂತ 3-4 ಪಟ್ಟು ವೇಗವಾಗಿ ಮಿಸೈಲ್ ಮುನ್ನುಗ್ಗುವಂತೆ ಮಾಡುತ್ತೆ. ಇನ್ನು ಈ ಮಿಸೈಲ್ ನ ವಿಶೇಷ ಅಂದ್ರೆ ಇದು 15 ಕಿಲೋಮೀಟರ್ ಎತ್ತರದಲ್ಲಿ ಹಾರುತ್ತೆ. ಹಾಗೆ ನೆಲದಿಂದ ಕೇವಲ 10 ಮೀಟರ್ ಎತ್ತರದಲ್ಲಿ ನುಗ್ಗಿ ಶತ್ರುಗಳ ಗುರಿಯನ್ನು ಧೂಳಿಪಟ ಮಾಡುತ್ತೆ. ಹೀಗಾಗಿನೇ ಈ ಮಿಸೈಲ್ ಅನ್ನ ಗುರುತು ಮಾಡೋದಕ್ಕೆ ರಡಾರ್ಗಳಿಗೆ ಸಾಕಷ್ಟು ಬಾರಿ ಸಾಧ್ಯ ಆಗೋದಿಲ್ಲ. ಇನ್ನು ಈ ಬ್ರಹ್ಮೋಸ್ ಗಳಿಗೆ ಅಣು ಸಿಡಿತಲೆಗಳನ್ನು ಅಳವಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಗೆಳೆಯರೆ, ಈ ಮಿಸೈಲ್ ಆರಂಭದಲ್ಲಿ ಕೇವಲ 290 ಕಿಲೋಮೀಟರ್ ರೇಂಜ್ ಅನ್ನು ಮಾತ್ರ ಹೊಂದಿತ್ತು. ಹಾಗೂ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡಲು ತಯಾರು ಮಾಡಿರುವ ವೇರಿಯಂಟ್ ಮಿಸೈಲ್ಗಳ ರೇಂಜ್ 290 ಕಿಲೋಮೀಟರ್ ಮಾತ್ರ. ಆದರೆ ಭಾರತ ತನ್ನ ಉಪಯೋಗಕ್ಕೆ ತಯಾರಿ ಮಾಡಿಕೊಂಡಿರುವ ಮಿಸೈಲ್ಗಳ ರೇಂಜ್ ಅನ್ನು ಹೆಚ್ಚು ಮಾಡಿಕೊಂಡಿದೆ. ಬ್ರಹ್ಮೋಸ್ ಅನ್ನ ತಯಾರು ಮಾಡಿಕೊಂಡಿರುವ ಕಾಲಕ್ಕೆ ಭಾರತ ಇನ್ನು MTCR ಗೆ ಅಂದ್ರೆ ಮಿಸೈಲ್ ಟೆಕ್ನಾಲಜಿ ಕಂಟ್ರೋಲ್ ರೆಜಿಮ್ಗೆ ಸಹಿ ಹಾಕಿರಲಿಲ್ಲ. ಹೀಗಾಗಿ ನಮ್ಮ ಬ್ರಹ್ಮೋಸ್ ನ ರೇಂಜ್ 300 ಕಿಲೋಮೀಟರ್ ಒಳಗೆ ಗುರಿ ನಿಗದಿಪಡಿಸಲಾಗಿತ್ತು. ಯಾಕೆಂದ್ರೆ ಈ MTCR ಪ್ರಕಾರ ಯಾವುದೇ ದೇಶ ಮಿಸೈಲ್ ಟೆಕ್ನಾಲಜಿ ಕಂಟ್ರೋಲ್ ರೆಜಿಮ್ಗೆ ಸಹಿ ಮಾಡಿರುವುದಿಲ್ವೋ ಈ ದೇಶಗಳಿಗೆ ವಾರ್ ಹೆಡ್ ಹೊತ್ತುಕೊಂಡು 300 ಕಿಲೋಮೀಟರ್ ರೇಂಜ್ ಗಿಂತ ದೂರ ಹಾರಬಲ್ಲ ಮಿಸೈಲ್ ಟೆಕ್ನಾಲಜಿಯನ್ನು ಹಂಚಿಕೊಳ್ಳುವ ಹಾಗೆ ಇಲ್ಲ. ರಷ್ಯಾ MTCR ಗೆ ಸಹಿ ಹಾಕಿತ್ತು. ಭಾರತ ರಷ್ಯಾದಿಂದ ಬ್ರಹ್ಮೋಸ್ ನ ಟೆಕ್ನಾಲಜಿಯನ್ನು ಪಡ್ಕೊಳ್ತು. ಅವತ್ತಿಗೆ ಭಾರತ ಏನು MTCR ಗೆ ಸಹಿ ಹಾಕಿರಲಿಲ್ಲ. ಹೀಗಾಗಿನೇ ಬ್ರಹ್ಮೋಸ್ ನ ಆರಂಭಿಕ ತಯಾರಿಯನ್ನು 290 ಕಿಲೋಮೀಟರ್ ರೇಂಜ್ಗೆ ನಿಗದಿಪಡಿಸಲಾಯಿತು. ನಂತರ ಭಾರತ MTCR ಗೆ ಸಹಿ ಹಾಕ್ತು. ಈಗ ಭಾರತ MTCR ನ ಸದಸ್ಯ ರಾಷ್ಟ್ರವಾಗಿದ್ದು ಹೀಗಾಗಿನೇ ಭಾರತ ತನ್ನ ಮಿಸೈಲ್ ನ ರೇಂಜ್ ಅನ್ನ ವಿಪರೀತವಾಗಿ ಹೆಚ್ಚು ಮಾಡ್ಕೊಳ್ತಾ ಇದೆ. ಆದರೆ ಇಲ್ಲಿ ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಬಂದಾಗ ನಾವು ಯಾವ ದೇಶಕ್ಕೆ ಮಾರಾಟ ಮಾಡಬೇಕು ಅನ್ಕೊಳ್ತೀವಿ ಆ ದೇಶಗಳು ಕೂಡ MTCR ಗೆ ಸಹಿ ಮಾಡಿರ್ಬೇಕಾಗುತ್ತೆ. ಹಾಗೆ ಈ MTCR ಗೆ ಸಹಿ ಮಾಡದೇ ಇರೋ ದೇಶಗಳಿಗೆ 290 ಕಿಲೋಮೀಟರ್ ರೇಂಜ್ ಅನ್ನ ಭಾರತ ಫಿಕ್ಸ್ ಮಾಡಿದೆ. ಇನ್ನು ಈ MTCR ಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ S-400 ಅನ್ನೋದು ಜಗತ್ತಿನ ಬಲಿಷ್ಠವಾದ ಏರ್ ಡಿಫೆನ್ಸ್ ಸಿಸ್ಟಮ್. ಇದನ್ನ ರಷ್ಯಾ ಚೈನಾಗೂ ಕೊಟ್ಟಿದೆ ಹಾಗೂ ಟರ್ಕಿಗೂ ಕೊಟ್ಟಿದೆ. ಆದರೆ ಟರ್ಕಿ ಅಮೆರಿಕದ ಒತ್ತಡಕ್ಕೆ ಮಣಿದು ಅದನ್ನು ಬಳಸಲ್ಲ ಅಂತ ಹೇಳ್ತಾ ಇದೆ. ಆದ್ರೆ ಇಲ್ಲಿ ಚೈನಾ MTCR ಗೆ ಇನ್ನೂ ಸಹಿ ಮಾಡಿಲ್ಲ. ಹೀಗಾಗಿ MTCR ಗೆ ಸಹಿ ಮಾಡಿರುವ ರಷ್ಯಾ ಚೈನಾಗೆ 290 ಕಿಲೋಮೀಟರ್ ರೇಂಜ್ ಗಿಂತ ಹೆಚ್ಚಿನ ಆಯುಧಗಳನ್ನು ಮಾರಾಟ ಮಾಡುವ ಹಾಗೆ ಇಲ್ಲ ಮತ್ತು ಟೆಕ್ನಾಲಜಿಯನ್ನು ಕೂಡ ಕೊಡುವ ಹಾಗೆ ಇಲ್ಲ. ಚೈನಾಗೆ ರಷ್ಯಾ ಕೊಟ್ಟಿರುವ S-400 ಮಿಸೈಲ್ಗಳ ರೇಂಜು 290 ಕಿಲೋಮೀಟರ್ಗಳು ಅಂತ ಹೇಳಲಾಗ್ತಾ ಇದೆ. ಆದರೆ ಇದನ್ನು ಸಂಪೂರ್ಣವಾಗಿ ನಂಬುವ ಹಾಗಿಲ್ಲ. ಯಾಕೆಂದ್ರೆ ಅವರಿಬ್ಬರು ಫ್ರೆಂಡ್ಲಿ ಕಂಟ್ರಿ ಮತ್ತು ಯಾವ ದೇಶ ಕೂಡ ತನ್ನ ಅಸ್ತ್ರಗಳ ನಿಜ ಶಕ್ತಿಯನ್ನು ಹೇಳೋದಕ್ಕೆ ಹೋಗುದಿಲ್ಲ. ಹಾಗೂ ಅಸ್ತ್ರಗಳು ಬಳಕೆಯಾದಾಗಲೇ ಆಯುಧಗಳ ನಿಜವಾದ ತಾಕತ್ತು ಗೊತ್ತಾಗೋದು ಹೊರತು ಉಪಯೋಗ ಮಾಡುವ ಮೊದಲೇ ಅವುಗಳ ಶಕ್ತಿ ಯಾರಿಗೂ ಗೊತ್ತಾಗೋದಿಲ್ಲ. ಹೀಗಾಗಿನೇ ರಷ್ಯಾ ಚೈನಾಗೆ ಯಾವ ರೇಂಜ್ನ S-400 missile ಕೊಟ್ಟಿದೆ ಅಂತ ನಾವು ನಿಖರವಾಗಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಬ್ರಹ್ಮೋಸ್ ಅನ್ನೋದು ಒಂದು ಕ್ರೂಸ್ ಮಿಸೈಲ್. ಹಾಗಾದ್ರೆ ಕ್ರೂಸ್ ಮಿಸೈಲ್ಗೂ ಅಗ್ನಿಯಂತಹ ಬ್ಯಾಲಿಸ್ಟಿಕ್ ಮಿಸೈಲ್ಗಳಿಗೂ ಇರುವ ವ್ಯತ್ಯಾಸಗಳು ಏನು ಅಂತ ನೋಡೋದಾದ್ರೆ, ಈ ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನೋದು ಆಕಾಶಕ್ಕೆ ಹಾರಿದ ನಂತರ ಅಟ್ಮಾಸ್ಫಿಯರ್ ಅನ್ನ ದಾಟಿ ಆನಂತರ ಭೂಮಿಯ ಮೇಲಿನ ತನ್ನ ಟಾರ್ಗೆಟ್ ಕಡೆಗೆ ನುಗ್ಗುತ್ತೆ. ಹೀಗಾಗಿನೇ ಇದಕ್ಕೆ ರಾಕೆಟ್ ಇಂಜಿನ್ ಅನ್ನ ಬಳಕೆ ಮಾಡ್ತಾರೆ. ಇನ್ನು ಕ್ರೂಸ್ ಮಿಸೈಲ್ ಹಾಗೆ ಅಟ್ಮಾಸ್ಫಿಯರ್ ಕಡೆಗೆ ಹೋಗೋದೇ ಇಲ್ಲ. ಇದು ಆಕಾಶಕ್ಕೆ ಹಾರಿದ ನಂತರ ಭೂಮಿಗೆ ಸಮಾನಾಂತರವಾಗಿ ಚಲಿಸುತ್ತೆ ಮತ್ತು ಇದು ಗೈಡೆಡ್ ಕೂಡ ಆಗಿರುತ್ತೆ. ಅಂದ್ರೆ ಇಂತಹ ಗುರಿ ಅಂತ ಫಿಕ್ಸ್ ಮಾಡಿಬಿಟ್ರೆ ಸೀದಾ ಅಲ್ಲಿಗೆ ಹೋಗಿ ಆ ಗುರಿಯನ್ನ ನಾಶ ಮಾಡುತ್ತೆ. ಕ್ರೂಸ್ ಮಿಸೈಲ್ಗಳು ಅಟ್ಮಾಸ್ಫಿಯರ್ ವರೆಗೆ ಹೋಗೋದಿಲ್ಲ. ಹೀಗಾಗಿ ಇದಕ್ಕೆ ರಾಕೆಟ್ ಇಂಜಿನ್ ಅನ್ನು ಬಳಸುವ ಅಗತ್ಯ ಇರೋದಿಲ್ಲ. ಜೆಟ್ ಪ್ರೊಪೈಲ್ಡ್ ಎಂಜಿನ್ ಅನ್ನ ಇದಕ್ಕೆ ಬಳಕೆ ಮಾಡ್ತಾರೆ. ಇನ್ನು ಬ್ರಹ್ಮೋಸ್ ನಲ್ಲೂ ಕೂಡ solid fuel, rocket booster, liquid fuel ramjet engine ಅನ್ನು ಬಳಕೆ ಮಾಡ್ತಾರೆ. ಇನ್ನು ಈ ಬ್ರಹ್ಮೋಸ್ ಇದೆಯಲ್ಲ, ಇದರ ಗುರಿ ತುಂಬಾನೇ ಅಕ್ಯುರೇಟ್ ಆಗಿರುತ್ತೆ. ಮೂಲಗಳ ಪ್ರಕಾರ ಬ್ರಹ್ಮೋಸ್ನ ಗುರಿಯಲ್ಲಿನ ವ್ಯತ್ಯಾಸಗಳು ಕೇವಲ ಸೆಂಟಿಮೀಟರ್ಗಳಲ್ಲಿ ಮಾತ್ರ ಇರುತ್ತೆ ಅಂತ ಹೇಳ್ತಾರೆ. ನಾವು ತಯಾರಿ ಮಾಡ್ತಿದೀವಲ್ಲ ಆ ಮಿಸೈಲ್ ಅನ್ನ 70% ಸ್ವದೇಶಿಯಾಗಿ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಆರಂಭದಲ್ಲಿ ಅಂದ್ರೆ 2004ರ ಸಮಯದಲ್ಲಿ ಕೇವಲ 13% ನಷ್ಟು ಮಾತ್ರ ಸ್ವದೇಶಿ ವಸ್ತುವನ್ನು ಬಳಸಲಾಗ್ತಾ ಇತ್ತು. ಇನ್ನುಳಿದ 87% ರಷ್ಟು ರಷ್ಯಾದಿಂದ ಬರ್ತಾ ಇತ್ತು. ಈಗ ಈ ಡಿಪೆಂಡೆನ್ಸಿ ಕೂಡ ಕಡಿಮೆ ಆಗಿದೆ. ಹೀಗಾಗಿನೇ ಬಹುತೇಕ ಮಿಸೈಲ್ ಭಾರತದಲ್ಲೇ ತಯಾರಿಯಾಗುತ್ತೆ. ಆದ್ರೆ ಇದರಲ್ಲಿ ಬಳಸುವ ರ್ಯಾಮ್ಜೆಟ್ ಎಂಜಿನ್ ಇದೆಯಲ್ಲ, ಅದನ್ನು ಮಾತ್ರ ಈಗಲೂ ಕೂಡ ರಷ್ಯಾದಿಂದಲೇ ಆಮದು ಮಾಡಿಕೊಳ್ಳಲಾಗ್ತಾ ಇದೆ. ಇದರ ಎಂಜಿನ್ ಅನ್ನ ತಯಾರಿ ಮಾಡುವ ಪ್ರಯತ್ನವನ್ನ DRDO ಮಾಡ್ತಾ ಇದೆ. ಸಂಪೂರ್ಣ ಸ್ವದೇಶಿ ಬ್ರಹ್ಮೋಸ್ ಎಂಜಿನ್ ಕೂಡ ಈಗ ಸಿದ್ಧವಾಗ್ತಾ ಇದೆ. ಭಾರತ ರಷ್ಯಾದ ಸ್ನೇಹದ ಸಂಕೇತವಾಗಿ ತಯಾರಾದ ಈ ಮಿಸೈಲ್ ಭಾರತ ಮತ್ತು ರಷ್ಯಾದ ಗೌರವವನ್ನು ಹೆಚ್ಚು ಮಾಡ್ತಾ ಇದೆ. ಅಷ್ಟೇ ಅಲ್ಲದೆ ಬ್ರಹ್ಮೋಸ್ನ ಮಾರ್ಕೆಟ್ ಕೂಡ ಈಗ ವಿಶ್ವದಾದ್ಯಂತ ಹೆಚ್ಚಿಗೆ ಆಗ್ತಾ ಇದ್ದ ಹಾಗೆ ಕಾಣ್ತಾ ಇದೆ. ಸುಮಾರು 17 ದೇಶಗಳಿಂದ ಬೇಡಿಕೆ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಚೈನಾ ವಿರೋಧಿ ದೇಶಗಳೇನಿದೆಯಲ್ಲ, ಆ ಎಲ್ಲಾ ದೇಶಗಳು ಕೂಡ ಬ್ರಹ್ಮೋಸ್ ಅನ್ನ ನಮಗೂ ಕೊಡಿ ಅನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಹೀಗೆ ನೋಡೋದಾದ್ರೆ ಪಾಕಿಸ್ತಾನದ ಮೇಲಿನ ಒಂದು ದಾಳಿ ಈ ಬ್ರಹ್ಮೋಸ್ನ ಮಾರ್ಕೆಟ್ ಹೆಚ್ಚು ಮಾಡ್ತಾ ಇದೆ. ಇದು ಗೆಳೆಯರೇ, ಪಾಕಿಗಳಿಗೆ ಮರ್ಮಾಘಾತ ಮಾಡಿದ ಬ್ರಹ್ಮೋಸ್ ಮಿಸೈಲ್ ಬಗೆಗಿನ ಒಂದಷ್ಟು ಮಾಹಿತಿ. ಇನ್ನಷ್ಟು ವಿಶೇಷಗಳ ಜೊತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.